ಕೊಟ್ಟದರಿಂದ ಕೊಟ್ಟಿರುವಾಗ ಯಾರು ಮಧ್ಯವರ್ತಿಗಳಿಲ್ಲ, ಒಬ್ರು ಮಧ್ಯವರ್ತಿಗಳಿಲ್ಲ. ನೇರವಾಗಿ ಫಲಾನುಭವಿಗಳ ಅಕೌಂಟ್ಗಳಿಗೆ ಹಣವನ್ನ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಹೌದಲ್ಲ? ಹಿಂದೆ ಯಾವಾಗಲೂ ಕೂಡ ಹಿಂದೆ ಯಾವಾಗಲೂ ಕೂಡ ಮಧ್ಯವರ್ತಿಗಳು, ಅಧಿಕಾರಿಗಳು ಕಾರ್ಯಕ್ರಮಗಳ ಫಲವನ್ನ ಅವರು ಫಲಾನುಭವಿಗಳಿಗೆ ತಲುಪಿಸೋದ್ರ ಬದಲು ಲಂಚ ಹೊಡಿತಾ ಇದ್ರು. ಈಗ ಯಾರು ಕೂಡ ಲಂಚ ಕೇಳಾಗಿಲ್ಲ ನಿಮ್ಮನ್ನ, ಯಾರು ಕೂಡ ಲಂಚ ಕೇಳಾಗಿಲ್ಲ. ಈಗ ಶಕ್ತಿ ಯೋಜನೆ ಕಾರ್ಯಕ್ರಮ ಪ್ರತಿನಿತ್ಯ ಐವತ್ತರಿಂದ ಅರವತ್ತು ಲಕ್ಷ ಮಹಿಳೆಯರು ಸರ್ಕಾರಿ ಬಸ್ಸುಗಳಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡ್ತಾರೆ. ನೀವು ಪ್ರಯಾಣ ಮಾಡ್ತಾ ಇದ್ದೀರಾ ಇಲ್ಲ? ಮಾಡ್ತಾ ಇದ್ದೀರಾ ಇಲ್ವೋ? ನಿಮ್ಮ ಬಿಜೆಪಿಯವರು ಮಾಡಿದ್ರ? ಬಿಜೆಪಿಯವರು ಮಾಡಿದ್ರ?
ನಾಲ್ಕು ಬಾಟ್ಲು ಕೊಟ್ಟವ್ರೆ ನಿಮ್ ರಾಮನಗರದವರು.
ಮಾಡಿರ್ಲಿಲ್ಲ.
ಹೇಳಿ ತರಿಸ್ಬೇಕು ತಾನೆ ನೀವೆಲ್ಲ.
ಐವತ್ತು ಅರವತ್ತು ಲಕ್ಷ ಮಹಿಳೆಯರು ಉಚಿತವಾಗಿ ಪ್ರಯಾಣ ಸರ್ಕಾರಿ ಬಸ್ಗಳಲ್ಲಿ. ಅವರು ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಜಾತಿಗೆ ಸೇರಿರ್ಲಿ, ಯಾವುದೇ ಪಕ್ಷಕ್ಕೆ ಸೇರಿರ್ಲಿ, ಎಲ್ಲ ಹೆಣ್ಣು ಮಕ್ಕಳುಗಳು ಕೂಡ ಫ್ರೀಯಾಗಿ ಟ್ರಾವೆಲ್ ಮಾಡಬಹುದು. ಅವ್ರಿಗೇನಾದ್ರೂ ಬಿಜೆಪಿ ಅವರಿಗೆ, ಜೆ ಡಿ ಎಸ್ನವ್ರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ಕ್ಯಾಂಡಿಡೇಟೇ ಹಾಕ್ಬಾರ್ದಾಗೈತೆ ಇಲ್ಲಿ. ಯಾಕಂತಂದ್ರೆ ಬಿಜೆಪಿ ಜೆ ಡಿ ಎಸ್ ನ ಹೆಣ್ಣು ಮಕ್ಕಳು ಕೂಡ ಬಸ್ನಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ತಾರೆ. ಹೌದಲ್ಲ? ಬಿಜೆಪಿಯ ಹೆಣ್ಮಕ್ಳು, ಜೆ ಡಿ ಎಸ್ ನ ಹೆಣ್ಮಕ್ಳು ಅವರು ಕೂಡ ಫ್ರೀಯಾಗಿ ಟ್ರಾವೆಲ್ ಮಾಡ್ತಾರೆ. ನೋಡಿ, ನಮ್ಮ ಕಾರ್ಯಕ್ರಮದ ಲಾಭ ಅವ್ರಿಗೂ ಕೊಡ್ತಾ ಇದ್ದೀವಿ, ಬಡವರು ಅಂತ ಹೇಳಿ.
ನಾವು ಅಧಿಕಾರಕ್ಕೆ ಬಂದ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದದ್ದು, ಜೂನ್ ಹನ್ನೊಂದನೇ ತಾರೀಕಿಗೆ ವಿಧಾನಸೌಧದ ಮುಂಭಾಗದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟು, ಇಲ್ಲ ರಾಮಲಿಂಗಾರೆಡ್ಡಿ ಅವರು ನಾಮಿನೇಷನ್ ಹಾಕಕ್ಕೆ ಹೋಗಿರ್ಬೇಕು ಅನ್ನೋ ಕಾಣಿಸುತ್ತೆ, ಜಿಲ್ಲಾ ಉಸ್ತುವಾರಿ ಸಚಿವರು ಅವರು, ನಾನು, ಡಿ ಕೆ ಶಿವಕುಮಾರ್, ನಾವು ಮೂರು ಜನಗಳು ಕೂಡ ಅದನ್ನ ಚಾಲನೆ ಕೊಟ್ಟು ಇವತ್ತು ಬಹಳ ಖುಷಿಯಾಗಿ ಸಂತೋಷದಿಂದ ಎಲ್ಲ ಹೆಣ್ಣು ಮಕ್ಕಳು ಕೂಡ ಫ್ರೀಯಾಗಿ ಅವರವರ ಸ್ಥಳಗಳಿಗೆ, ನೆಂಟರ ಮನೆಗಳಿಗೆ, ಪ್ರೇಕ್ಷಣೀಯ ಸ್ಥಳಗಳಿಗೆ, ಯಾತ್ರಾ ಸ್ಥಳಗಳಿಗೆ, ದೇವಸ್ಥಾನಗಳಿಗೆ ಎಲ್ಲ ಹೆಣ್ಮಕ್ಳು ಹೋಗ್ತಾ ಇದ್ದಾರಲ್ಲ. ಆ ಏ ನೀನ್ ಯಾಕೆ ಕೈ ಹಿಡ್ಕೆ ಎತ್ತೀಯ? ಯಮನೆ ಎತ್ತಾಳೆ ಬಿಡಪ್ಪ.